Hi friends, welcome back to my channel. ಸ್ನೇಹಿತರೆ, ದೇಹದ ಹೊರಗಡೆ ಕಾಣುವಂತಹ ನೋವನ್ನು ನಾವು ಹೇಗಾದರೂ ಮಾಡಿ ಮುಲಾಮ್ ಹಚ್ಬಿಟ್ಟು ಆಯಿಂಟ್ಮೆಂಟ್ ಹಚ್ಬಿಟ್ಟು ಗುಣಪಡಿಸ್ಬೋದು. ಆದರೆ ದೇಹದ ಒಳಗಡೆ ಆಗುವಂತಹ ನೋವನ್ನು ಕಡಿಮೆ ಮಾಡಬೇಕು ಅಂತಂದರೆ ಸ್ವಲ್ಪ ಕಷ್ಟ ಆಗುತ್ತೆ. ಅದರಲ್ಲೂ ನರಗಳಲ್ಲಿ ಆಗುವಂತಹ ನೋವು, ನರಗಳಲ್ಲಿ ಬಾವು ಬರೋದು, ಬ್ಲಾಕೇಜ್ ಆಗೋದು, ಊತ ಬರೋದು, ಬಾವು ಬಂದಂಗೆ ಆಗೋದು, ನರಗಳಲ್ಲಿ ಆಗುವಂತಹ ವೀಕ್ನೆಸ್ಸು, ವೆರಿಕೋಸ್ ವೇನ್ ಆಗೋದು, ಇವೆಲ್ಲವೂ ಕೂಡ ಬಹಳನೇ ನೋವನ್ನು ಉಂಟು ಮಾಡುತ್ತೆ ಅಲ್ವಾ? ನರಗಳಲ್ಲಿ ನೋವಾದಾಗ ಒಂದು ರೀತಿ ನರಗಳೆಲ್ಲ ಎಳ್ಕೊಂಡಂಗಾಗತ್ತೆ, ನೋವಾಗ್ತಾ ಇರತ್ತೆ ತುಂಬ, ಹಾಗೂ ಸಹಿಸ್ಕೊಳ್ಳೋಕ್ಕೇ ಆಗೋದಿಲ್ಲ, ಅಷ್ಟು ನೋವು ನಮ್ಮ ದೇಹಕ್ಕೆ ಆಗ್ತಾ ಇರತ್ತೆ. ನಿಮ್ಮ ದೇಹದಲ್ಲಿ ಎಲ್ಲೇ ನೋವಾಗಿರ್ಬೋದು, ಕುತ್ತಿಗೆಯ ನರಗಳಾಗಿರ್ಬೋದು, ಕೈಯನ್ನು ಹಿಂದಕ್ಕೆ ಮಾಡೋಕ್ಕೆ ಆಗದೆ ಇರೋದು, ಎತ್ತಕ್ಕಾಗದೇ ಇರೋದು, ಬೆರಳುಗಳಲ್ಲಿ ನೋವಾಗೋದು, ಗಂಟು ಗಂಟುಗಳಲ್ಲಿ ನೋವು, ಮಂಡಿ ನೋವು, ಕಾಲು ನೋವು, ಸೊಂಟದ ನೋವು, ಭುಜ ನೋವು, ಕುತ್ತಿಗೆ ನೋವು, ಹೀಗೆ ಯಾವುದೇ ಭಾಗದಲ್ಲಿ ಆಗುವಂತಹ ನೋವನ್ನು ಕಡಿಮೆ ಮಾಡಲಿಕ್ಕೆ ಇವತ್ತಿನ ವಿಡಿಯೋದಲ್ಲಿ ಹೇಳುವಂತಹ ಮನೆಮದ್ದನ್ನು ನೀವು ಬಳಸ್ಕೊಳ್ಬಹುದು. ಅದಲ್ಲದೆ ನರಗಳಲ್ಲಿ ಬ್ಲಾಕೇಜ್ ಆದರೆ, ನರಗಳು ವೀಕ್ ಆದರೂ ಕೂಡ ಅದನ್ನು ಸ್ಟ್ರೆಂಥನ್ ಮಾಡಿಬಿಟ್ಟು ನರಗಳಲ್ಲಿರುವಂತಹ ನೋವನ್ನು ಕಡಿಮೆ ಮಾಡಲಿಕ್ಕೆ ಈ ಮನೆಮದ್ದನ್ನು ನೀವು ಟ್ರೈ ಮಾಡ್ಬೋದು. ಮತ್ತು 15 ದಿನಗಳ ಒಳಗಡೆ ನಿಮಗೆ ಇದರ ರಿಸಲ್ಟ್, ಇದರ ಎಫೆಕ್ಟ್ನೆಸ್ಸು ಗೊತ್ತಾಗುತ್ತೆ. ಹಾಗಾದರೆ ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ನರಗಳಲ್ಲಿ ಆಗುವಂತಹ ನೋವನ್ನು, ಬ್ಲಾಕೇಜನ್ನು ಕಡಿಮೆ ಮಾಡಲಿಕ್ಕೆ ಮನೆಮದ್ದನ್ನು ನೋಡೋಣ. ಇವತ್ತಿನ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡ್ಬೋದು, ಶೇರ್ ಮಾಡಿ, ಹಾಗೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ವಯಸ್ಸಾದಂತೆ ನರಗಳಲ್ಲಿ ಊತ, ನೋವು ಕಾಣ್ತಾ ಇರುತ್ತೆ, ಸೆಳೆತ ಕಾಣ್ತಾ ಇರುತ್ತೆ. ಡಯಾಬಿಟಿಸ್ನಿಂದಾಗಿಯೂ ಕೂಡ ಈ ರೀತಿಯ ಪ್ರಾಬ್ಲಮ್ ಆಗ್ಬೋದು. ಮತ್ತು ನರಗಳ ಮೇಲೆ ಒಂದು ಕವರ್ ಇರುತ್ತೆ, ಆ ಕವರ್ ಸವೆದು ಹೋದಾಗಲೂ ಸಹ ನರಗಳಲ್ಲಿ ನೋವು ಕಾಣಿಸುತ್ತೆ.
ಮೊದಲು ನಮಗೆ ಚಕ್ರ ಮೊಗ್ಗು ಬೇಕಾಗಿರುತ್ತೆ. ಇದನ್ನು ಸ್ಟಾರ್ ಅನೀಸ್ ಅಂತ ಕರೀತಾರೆ ಇಂಗ್ಲೀಷ್ನಲ್ಲಿ. ಸೊ ಇದೊಂದು ಸಾಂಬಾರು ಪದಾರ್ಥ. ಇದನ್ನು ಹಲವಾರು ಅಡುಗೆಗಳಲ್ಲಿ ಬಳಸಲಾಗುತ್ತೆ. ಮತ್ತು ಇದನ್ನು ಪುಲಾವ್ ಮಾಡಬೇಕಾದ್ರೆ, ಫ್ರೈಡ್ ರೈಸ್ ಮಾಡಬೇಕಾದ್ರೆ ಇದನ್ನು ಬಳಸಲಾಗುತ್ತೆ. ಸೊ ಇದು ಒಂದು ನೋವು ನಿವಾರಕ ಅಂತ ಹೇಳ್ಬೋದು. ಇದು ನಿಮಗೆ ಬಹಳ ಕಡಿಮೆ ಬೆಲೆಗೆ ಸಿಗುತ್ತೆ. ಮನೇಲಿರುವಂತಹ ಈ ಚಕ್ರ ಮೊಗ್ಗನ್ನು ಸ್ವಲ್ಪ ಬಿಸಿ ಮಾಡಿಕೊಂಡು ಪುಡಿ ಮಾಡ್ಕೊಳ್ಳಿ. ಒಂದು ಚಮಚದಷ್ಟು ಪುಡಿ ನಮಗೆ ಸಾಕಾಗತ್ತೆ. ಇದ್ರ ಜೊತೆಗೆ ದಾಲ್ಚಿನ್ನಿ ಕೂಡ ಬೇಕಾಗಿರುತ್ತೆ. ಸೊ ದಾಲ್ಚಿನ್ನಿ ನೀವು ಇಡಿದಾಗಿಯೂ ಕೂಡ ಹಾಕ್ಬೋದು, ಅಥವಾ ಇದರ ಪೌಡರನ್ನು ಕೂಡ ನೀವು ಮಾಡ್ಕೊಳ್ಬೋದು. ನಾನಿಲ್ಲಿ ದಾಲ್ಚಿನ್ನಿಯನ್ನು ತೆಗೆದುಕೊಂಡಿದ್ದೀನಿ. ಇದನ್ನು ಸ್ವಲ್ಪ ಬಿಸಿ ಮಾಡಿಕೊಂಡು ಸ್ವಲ್ಪ ಇದನ್ನು ಕ್ರಷ್ ಮಾಡ್ಕೊಂಡಿದ್ದೀನಿ, ಜಾಸ್ತಿ ಪುಡಿ ಮಾಡ್ಕೊಂಡಿಲ್ಲ. ಸೊ ಇಂಗ್ಲೀಷ್ನಲ್ಲಿ ದಾಲ್ಚಿನ್ನಿಯನ್ನು ಸಿನಮನ್ ಸ್ಟಿಕ್ ಅಂತ ಕರೀತಾರೆ, ಆಡು ಭಾಷೆಯಲ್ಲಿ ಇದನ್ನು ಚಕ್ಕೆ ಅಂತ ಕರೀತಾರೆ. ಸೊ ಇವಾಗ ಒಂದು ಚಿಕ್ಕ ಕಪ್ನಲ್ಲಿ 1 ಕಪ್ನಷ್ಟು ತೆಂಗಿನಕಾಯಿ ಎಣ್ಣೆಯನ್ನು ತೆಗೆದುಕೊಳ್ಳಿ. ಇದನ್ನು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ಅದ್ರ ಜೊತೆಗೆ ಅದೇ ಮೆಜರ್ಮೆಂಟಲ್ಲಿ ಚಿಕ್ಕ ಕಪ್ನಲ್ಲಿ 1 ಕಪ್ನಷ್ಟು ಎಳ್ಳೆಣ್ಣೆಯನ್ನು ತೆಂಗಿನಕಾಯಿ ಎಣ್ಣೆಯೊಂದಿಗೆ ಸೇರಿಸ್ಕೊಳ್ಳೋಣ. ಸೊ ಎರಡೂ ಎಣ್ಣೆಗಳನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಲೆ ಮೇಲೆ ಇದನ್ನು ಕಾಯಕ್ಕೆ ಇಡಿ. ಚೆನ್ನಾಗಿ ಈ ಎಣ್ಣೆಗಳು ಬಿಸಿಯಾಗಿ ಜೊತೆಗೇ ದಾಲ್ಚಿನ್ನಿಯನ್ನು ನಾನು ಪುಡಿ ಮಾಡ್ಕೊಂಡಿದ್ದೆ, ಸ್ವಲ್ಪ ಕ್ರಷ್ ಮಾಡ್ಕೊಂಡಿದ್ದೆ, ಅದನ್ನು ಕೂಡ ಈ ಎಣ್ಣೆಯಲ್ಲಿ ಹಾಕಿಬಿಟ್ಟು ನಾನು ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ನೀವು ನೋಡ್ಬೋದು ಎಣ್ಣೆ ಚೆನ್ನಾಗಿ ಬಿಸಿಯಾಗಿದೆ. ಗ್ಯಾಸನ್ನು ಆಫ್ ಮಾಡ್ಕೊಳ್ಳಿ. ಬಿಸಿ ಬಿಸಿ ಎಣ್ಣೆಯಲ್ಲಿ ಇನ್ನೂ ಕೆಲವೊಂದು ವಸ್ತುಗಳನ್ನು ಸೇರಿಸ್ಕೋಬೇಕಾಗತ್ತೆ. 1 ಚಮಚದಷ್ಟು ಚಕ್ರ ಮೊಗ್ಗು ಪುಡಿಯನ್ನು ಸೇರಿಸ್ಕೊಳ್ಳಿ ಹಾಗೂ 1 ಚಮಚದಷ್ಟು ಶುಂಠಿ ಪುಡಿಯನ್ನು ಸೇರಿಸ್ಕೊಳ್ಳಿ, ಒಣ ಶುಂಠಿ ಪುಡಿ. ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಎಣ್ಣೆಯನ್ನು ತಣ್ಣಗಾಗಲಿಕ್ಕೆ. ಮತ್ತು ಇನ್ನೊಂದು ಬೌಲಲ್ಲಿ 5ರಿಂದ 6 ಚಮಚದಷ್ಟು ಎಲೋವೆರಾ ಜೆಲ್ಲನ್ನು ತೆಗೆದುಕೊಳ್ಳಿ. ಸೊ ನ್ಯಾಚುರಲ್ ಆಗಿರುವಂಥ ಎಲೋವೆರಾ ಜೆಲ್ಲನ್ನು ತೆಗೆದುಕೊಂಡ್ರೆ ಬಹಳ ಒಳ್ಳೆಯದು. ಈ ಬೌಲಲ್ಲಿ ತಣ್ಣಗಾಗಿರುವಂತಹ ಎಣ್ಣೆಯನ್ನು ಚೆನ್ನಾಗಿ ಹಾಕಿಬಿಟ್ಟು ಮಿಕ್ಸ್ ಮಾಡ್ಕೊಳ್ಳಿ. ಒಂದಕ್ಕೊಂದು ಚೆನ್ನಾಗಿ ಹೊಂದ್ಕೋಬೇಕು. ಇದೊಂದು ರೀತಿ ಮುಲಾಮ್ ರೀತಿಯಲ್ಲಿ ಆಗುತ್ತೆ. ಅಂದರೆ ಇದೊಂದು ರೀತಿ ಜೆಲ್ ಟೈಪಲ್ಲಿ ಅಥವಾ ಹಚ್ಚಕ್ಕೆ ಈಸಿ ಆಗುವಂತಹ ರೀತಿಯಲ್ಲಿ ಪೇಸ್ಟ್ ನಿಮಗೆ ತಯಾರಾಗತ್ತೆ. ಈ ಪೇಸ್ಟನ್ನು ನೀವು ಎಲ್ಲೆಲ್ಲಿ ನಿಮಗೆ ನೋವಾಗುತ್ತೋ, ಯಾವ ಭಾಗದಲ್ಲಿ ನಿಮಗೆ ನೋವಾಗುತ್ತೋ ಅಲ್ಲೆಲ್ಲ ನೀವು ಹಚ್ಕೊಳ್ಬೋದು. ನರಗಳಲ್ಲಿ ಸೆಳೆತ ಅನಿಸ್ತಾ ಇದ್ದರೆ, ನೋವು ಅನಿಸ್ತಾ ಇದ್ದರೆ, ಮಂಡಿ ನೋವು, ಸೊಂಟದ ನೋವು, ಕೈಕಾಲು ನೋವು, ಭುಜದ ನೋವು, ಕುತ್ತಿಗೆ ನೋವು, ಹೀಗೆ ದೇಹದ ಯಾವುದೇ ಭಾಗದಲ್ಲಿ ನಿಮಗೆ ಊತ ಇದ್ದರೆ, ನೋವಿದ್ದರೆ ಹಾಗೂ ಸೆಳೆತ ನಿಮಗೆ ಜಾಸ್ತಿ ಆಗ್ತಾ ಇದೆ, ಬಾವು ನಿಮಗೆ ಆಗ್ತಾ ಇದೆ ಅಂದರೂ ಕೂಡ ನೀವು ಈ ಎಣ್ಣೆಯನ್ನು, ಈ ಪೇಸ್ಟನ್ನು ಆ ಜಾಗದಲ್ಲಿ ಹಚ್ಬಿಟ್ಟು ಚೆನ್ನಾಗಿ ಮಸಾಜ್ ಮಾಡ್ಕೊಳ್ಳಿ. 5 ನಿಮಿಷಗಳವರೆಗೆ ಹಗುರವಾದ ಕೈಗಳಿಂದ ಮಸಾಜ್ ಮಾಡ್ಕೊಳ್ಳಿ. ನಂತರ ಇನ್ನೊಂದು ಪಾತ್ರೆಯಲ್ಲಿ ಬಿಸಿ ನೀರನ್ನು ತೆಗೆದುಕೊಳ್ಳಿ. ಅದರಲ್ಲಿ ಸ್ವಲ್ಪ ಸೈಂಧವ ಲವಣ ಅಥವಾ ಪಿಂಕ್ ಸಾಲ್ಟು, ರಾಕ್ ಸಾಲ್ಟು ಅಥವಾ ಕಲ್ಲುಪ್ಪು ಅದನ್ನು ಸೇರಿಸ್ಕೊಳ್ಳಿ. ಇದರ ಜೊತೆಗೆ ಸ್ವಲ್ಪ ಪಟ್ಟಕದ ಪುಡಿಯನ್ನು ಕೂಡ ಸೇರಿಸ್ಕೊಳ್ಳಿ. ಆಲಮ್ ಅಂತ ಕರೀತಾರೆ ಇದನ್ನು. ಇದನ್ನು ಬಾವಿಯ ನೀರನ್ನು ಕ್ಲೀನ್ ಮಾಡಲಿಕ್ಕೆ ಯೂಸ್ ಮಾಡ್ತೇವೆ. ಇವೆರಡೂ ಕೂಡ ನೋವನ್ನು ಇನ್ನೂ ಎಳೆದು ತೆಗಿಲಿಕ್ಕೆ ಬಹಳ ಒಳ್ಳೆಯದು. ಎರಡನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿಬಿಟ್ಟು ಏನು ಮಾಡಬೇಕಂದ್ರೆ ಒಂದು ಬಟ್ಟೆಯನ್ನು ತೆಗೆದುಕೊಂಡು ನೀರಲ್ಲಿ ಎದ್ಬಿಟ್ಟು ಇದರ ಶಾಖವನ್ನು ನೀವು ಕೊಡಬೇಕಾಗತ್ತೆ. ಎಲ್ಲೆಲ್ಲಿ ನೀವು ಈಗಾಗಲೇ ಎಣ್ಣೆ ಹಚ್ಬಿಟ್ಟು ಮಸಾಜ್ ಮಾಡಿರ್ತೀರಲ್ವ, ಆ ಜಾಗದಲ್ಲಿ ಚೆನ್ನಾಗಿ ನೀವು ಶಾಖವನ್ನು ಕೊಡಬೇಕಾಗತ್ತೆ. ಒಂದು 10ರಿಂದ 15 ನಿಮಿಷನಾದರೂ ಚೆನ್ನಾಗಿ ಶಾಖ ಕೊಡಿ. ಸೊ ಇದರಿಂದ ಏನಾಗುತ್ತೆ ಅಂದರೆ ನರಗಳಿಗೂ ಕೂಡ ಬಲ ಬರುತ್ತೆ. ಸೆಳೆತ ಇದ್ದರೆ, ನೋವಿದ್ದರೆ, ಬಾವು ಬರ್ತಾ ಇದ್ದರೆ, ವೀಕ್ನೆಸ್ ಆಗ್ತಾ ಇದೆ ನರಗಳಲ್ಲಿ ಅಂದರೂ ಕೂಡ ಗುಣ ಆಗುತ್ತೆ. ದೇಹದ ಯಾವುದೇ ಪಾರ್ಟಲ್ಲಿ ಈ ಎಣ್ಣೆಯನ್ನು ಹಚ್ಕೊಳ್ಳೋದ್ರಿಂದ ಬಹಳ ಬೇಗನೆ ರಿಲೀಫ್ ಸಿಗುತ್ತೆ. ಇದರ ಜೊತೆಗೆ ನೀವು ದೇಹಕ್ಕೂ ಕೂಡ ಪೋಷಣೆಯನ್ನು ಕೊಡಬೇಕಾಗತ್ತೆ. ಹಾಗಾಗಿ ಇಲ್ಲಿ ಕೆಲವೊಂದು ಬೀಜಗಳನ್ನು ನೀವು ನೋಡ್ತಾ ಇರ್ಬೋದು. ಸೊ ಕುಂಬಳಕಾಯಿ ಬೀಜ 1 ಚಮಚದಷ್ಟು, 1 ಚಮಚದಷ್ಟು ಸೂರ್ಯಕಾಂತಿ ಬೀಜ, 1 ಚಮಚದಷ್ಟು ಅಗಸೆ ಬೀಜ. ಸೊ ಈ ಮೂರನ್ನು ಕೂಡ ನೀರಲ್ಲಿ ಹಾಕಿಬಿಟ್ಟು ನೆನೆಸ್ಬೇಕಾಗತ್ತೆ. ಜೊತೆಗೇ ಅಕ್ರೋಟ್ ಅಥವಾ ವಾಲ್ನಟ್ಟನ್ನು ಈ ನೀರಿನ ಜೊತೆಗೇ ನೀವು ಸೇರಿಸಬೇಕಾಗತ್ತೆ. ಅಗಸೆ ಬೀಜ, ಸೂರ್ಯಕಾಂತಿ ಬೀಜ ಮತ್ತು ಕುಂಬಳಕಾಯಿ ಬೀಜ ಹಾಗೂ ವಾಲ್ನಟ್, ಈ 4 ವಸ್ತುಗಳನ್ನು ರಾತ್ರಿ ನೀರಲ್ಲಿ ಹಾಕಿಬಿಟ್ಟು ನೆನೆಸ್ಕೊಳ್ಳಿ. ಬೆಳಿಗ್ಗೆ ಈ ನೀರನ್ನು ಕುಡಿಯೋದರ ಜೊತೆಗೆ ಆ ಬೀಜಗಳನ್ನು ಕೂಡ ಚೆನ್ನಾಗಿ ಜಗದು ಜಗದು ನೀವು ತಿನ್ನಬೇಕಾಗತ್ತೆ. ಇದರಿಂದ ನಿಮ್ಮ ಮೂಳೆಗಳಿಗೂ ಕೂಡ ಬಲ ಬರುತ್ತೆ, ದೇಹಕ್ಕೆ ಬಲ ಬರುತ್ತೆ, ನಿಮ್ಮ ನರಗಳು ಆರೋಗ್ಯವಂತವಾಗಿರುತ್ತೆ ಹಾಗೂ ನರಗಳಲ್ಲಿ ಬ್ಲಾಕೇಜ್ ಇದ್ದರೂ ಕೂಡ ಬಿಟ್ಟು ಹೋಗುತ್ತೆ, ಕ್ಲಿಯರ್ ಆಗುತ್ತೆ. ತುಂಬ ಬೇಗನೆ ನಿಮಗೆ ರಿಸಲ್ಟ್ ಸಿಗುತ್ತೆ ಈ ಮನೆಮದ್ದಿನಿಂದ. ಅದಲ್ಲದೆ ನೀವು ಈ ಮನೆಮದ್ದನ್ನು ಒಂದು 15 ದಿನನಾದರೂ ಟ್ರೈ ಮಾಡಬೇಕಾಗತ್ತೆ. ಈ ಬೀಜಗಳನ್ನು ತಿನ್ನೋದರ ಜೊತೆಗೆ 2 ಸ್ಪೂನಷ್ಟು ಆ್ಯಲೋವೆರಾ ಜ್ಯೂಸನ್ನು ಕೂಡ ನೀವು ಕುಡಿಯೋದ್ರಿಂದ ಭಾಳ ಬೇಗನೆ ರಿಸಲ್ಟ್ ನಿಮಗೆ ದೊರಕತ್ತೆ. ಈ ಮೆಥಡನ್ನು, ಈ ಔಷಧಿಯನ್ನು ನೀವು ಮಾಡ್ಕೊಳ್ಳೋದ್ರಿಂದ 3ರಿಂದ 4 ದಿನಗಳವರೆಗೆ ನಿಮಗೆ ಸ್ವಲ್ಪ ರಿಸಲ್ಟ್ ಕಾಣುತ್ತೆ. ಸೊ ಇನ್ನೂ ಇಂಪ್ರೂವ್ಮೆಂಟ್ಸ್ ನಿಮಗೆ ಬೇಕು ಅಂತಂದರೆ 15ರಿಂದ ನೀವು 1 ತಿಂಗಳವರೆಗೆ ಇದನ್ನು ಟ್ರೈ ಮಾಡ್ಬೋದು. ಈ ಬೀಜಗಳನ್ನೆಲ್ಲ ಡೈಲಿ ತಿಂದರೂ ಕೂಡ ಯಾವುದೇ ಪ್ರಾಬ್ಲಮ್ ಇಲ್ಲ, ನಮ್ಮ ಆರೋಗ್ಯ ವೃದ್ಧಿ ಆಗುತ್ತೆ ಹಾಗೂ ದೇಹಕ್ಕೆ ಬಲ ಬರುತ್ತೆ. ಸೊ ಫ್ರೆಂಡ್ಸ್, ತಿಳ್ಕೊಂಡ್ರಲ್ವ ಎಷ್ಟು ಈಸಿಯಾಗಿರುವಂಥ ಮನೆಮದ್ದು ಅಂತ. ಸೊ ನೀವು ಕೂಡ ಇದನ್ನು ಟ್ರೈ ಮಾಡಿ ಹಾಗೂ ನಿಮಗಾಗಿರುವಂತಹ ನರಗಳ ಬ್ಲಾಕೇಜನ್ನು, ನೋವನ್ನು ಕಡಿಮೆ ಮಾಡ್ಕೊಳ್ಳಿ, ವೀಕ್ನೆಸ್ಸನ್ನು ಕಡಿಮೆ ಮಾಡ್ಕೊಳ್ಳಿ. ಸೊ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಆದಷ್ಟು ಈ ವಿಡಿಯೋನ ಬೇರೆಯವರೊಂದಿಗೆ ಹಂಚ್ಕೊಳ್ಳಿ. ಬೇರೆಯವ್ರಿಗೂ ಕೂಡ ಈ ಥರ ನಾಲೆಜ್ ಸಿಕ್ಕಾಗತ್ತೆ, ಅವ್ರಿಗೂ ಕೂಡ ಈ ರೆಮಿಡಿಯು ಹೆಲ್ಪ್ ಆಗ್ಬೋದು. ಮತ್ತು ನೀವಿನ್ನೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿಯ ಒಳ್ಳೊಳ್ಳೆ ಟಿಪ್ಸ್ಗಳಿಗಾಗಿ ನನ್ನ ಚಾನಲನ್ನು ನೀವು ಸಬ್ಸ್ಕ್ರೈಬ್ ಕೂಡ ಮಾಡ್ಬೋದು ಹಾಗೂ ಲೈಕ್ ಕೊಟ್ಟು ಹೋಗೋದನ್ನು ಮರಿಬೇಡಿ. ಸಿಗೋಣ ಫ್ರೆಂಡ್ಸ್ ನಾವು ಮುಂದಿನ ವಿಡಿಯೋದಲ್ಲಿ. Thank you.